ನಿಮಗೆ ಗೊತ್ತಾ ನಗೋದ್ರಿಂದ ಜನ ಸಾಯ್ಬೋದು ಅಂತ? ನಿಮಗೆ ಗೊತ್ತಾ ಮನುಷ್ಯರು ತಮ್ಮ ಡಿಎನ್ಎನಲ್ಲಿ ಸುಮಾರು 60%ನಷ್ಟು ಭಾಗನ ಬಾಳೆಹಣ್ಣಿಗೆ ಹಂಚ್ಕೋತಾರೆ ಅಂತ? ನಿಮಗೆ ಗೊತ್ತಾ ಈ ಚಿಟ್ಟೆಗಳು ರುಚಿ ನೋಡಲು ತಮ್ಮ ಕಾಲ್ನ ಯೂಸ್ ಮಾಡ್ತವೆ ಅಂತ?
ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮೂರು ಅಮೇಜಿಂಗ್ ಮತ್ತು ಕುತೂಹಲಕಾರಿಯಾದ ಮೂರು ಫ್ಯಾಕ್ಟ್ಸ್ಗಳನ್ನ ತಿಳ್ಕೊಳ್ಳೋಣ. ಒನ್ ಸೆಕೆಂಡ್ Kannada Fact ಬಗ್ಗೆ ಸ್ವಾಗತ. ಬನ್ನಿ ವಿಡಿಯೋ ಶುರು ಮಾಡೋಣ.
ನಿಮಗೆ ಗೊತ್ತಾ ಮನುಷ್ಯರು ತಮ್ಮ ಡಿಎನ್ಎನಲ್ಲಿ ಸುಮಾರು 60%ನಷ್ಟು ಭಾಗನ ಬಾಳೆಹಣ್ಣಿಗೆ ಹಂಚ್ಕೋತಾರೆ ಅಂತ? ಅಂದರೆ ನಮ್ಮ ಡಿಎನ್ಎನ 60% ಬಾಳೆಹಣ್ಣಿನೊಂದಿಗೆ ಸಿಮಿಲರ್ ಆಗಿದೆ. ಇದು ವಿಚಿತ್ರ ಅಂತ ಅನಿಸಿದ್ರು ಈ ಆಕರ್ಷಕ ಸಂಗತಿಯು ಭೂಮಿಯ ಮೇಲಿನ ಎಲ್ಲ ಜೀವಿಗಳು ಎಷ್ಟು ಪರಸ್ಪರ ಸಂಬಂಧನ ಹೊಂದಿದ್ದಾವೆ ಅನ್ನೋದನ್ನು ತೋರಿಸುತ್ತೆ. ಡಿಎನ್ಎ ಜೀವನದ ಮೂಲ ಘಟಕವಾಗಿದೆ ಮತ್ತು ನಮ್ಮನ್ನು ಜೀವಂತವಾಗಿಡುವ ಜೈವಿಕ ಪ್ರಕ್ರಿಯೆಗಳ ಸಂಕೇತವಾಗಿದೆ. ಮಾನವರು ಮತ್ತು ಬಾಳೆಹಣ್ಣುಗಳು ವಿಭಿನ್ನವಾಗಿ ಕಾಣಿಸುತ್ತವೆ, ಆದರೂ ಬೆಳವಣಿಗೆ, ವಿಭಜನೆ ಮತ್ತು ಶಕ್ತಿ ಸಂಸ್ಕರಣೆಗಳಂತಹ ಅನೇಕ ಮೂಲಭೂತ ಜೀವಕೋಶಗಳ ಕಾರ್ಯಗಳು ಹಲವಾರು ಸ್ಪೀಸೀಸ್ಗಳಲ್ಲಿ ಒಂದೇ ಆಗಿರುತ್ತೆ. ಒಟ್ಟಾರೆ 60%ನಷ್ಟು ಎಲ್ಲ ಜೀವಿಗಳು ಬದುಕಲು ಅಗತ್ಯವಿರುವ ಮೂಲಭೂತ ಕಾರ್ಯವಿಧಾನಗಳನ್ನು ಪ್ರತಿನಿಧಿಸ್ತವೆ. ನಾವು ಬಾಳೆಹಣ್ಣಿನಂತೆ ಕಾಣದಿದ್ದರೂ ಸಹ ನಾವು ಅದರೊಂದಿಗೆ ನೀವು ಯೋಚಿಸೋದಕ್ಕಿಂತ ಹೆಚ್ಚು ಸಾಮ್ಯತೆಯನ್ನು ಹೊಂದಿದ್ದೀವಿ. ಭೂಮಿಯ ಮೇಲಿನ ಜೀವಿಗಳು ಆಳವಾದ ಸಂಪರ್ಕನ ಹೊಂದಿದ್ದಾವೆ. ಎಲ್ಲ ಜೀವಿಗಳು ಸಾಮಾನ್ಯ ವಂಶಾವಳಿಯನ್ನು ಹಂಚಿಕೊಳ್ತವೆ. ಆ ವಂಶಾವಳಿಗಳು ಲಕ್ಷಾಂತರ ವರ್ಷಗಳಷ್ಟು ಹಳೆಯದಾಗಿವೆ. ನೀವೇನಾದರೂ ಮುಂದೆ ಬಾಳೆಹಣ್ಣನ್ನು ನೋಡಿದ್ರೆ ಈ ಫ್ಯಾಕ್ಟ್ನ ನೆನಪು ಮಾಡ್ಕೋತೀರಾ ಅನ್ಕೋತೀನಿ. ಬಟರ್ಫ್ಲೈಸ್ ಅಂದರೆ ಚಿಟ್ಟೆಗಳು ಭೂಮಿಯ ಮೇಲಿನ ಕೆಲವು ಅತ್ಯಂತ ಸೂಕ್ಷ್ಮ ಹಾಗೂ ಸುಂದರವಾದ ಜೀವಿಗಳು. ನಿಮಗೆ ಗೊತ್ತಾ ಈ ಚಿಟ್ಟೆಗಳು ರುಚಿ ನೋಡಲು ತಮ್ಮ ಕಾಲನ್ನ ಯೂಸ್ ಮಾಡ್ತವೆ ಅಂತ? ಹೌದು, ಇದು ವಿಚಿತ್ರ ಅನಿಸಿದ್ರು ಸತ್ಯನೇ. ನಾವು ನಮ್ಮ ನಾಲ್ಗೆನ ರುಚಿ ನೋಡೋದಕ್ಕೆ ಯೂಸ್ ಮಾಡ್ತೀವೋ ಹಾಗೆ ಚಿಟ್ಟೆಗಳು ತಮ್ಮ ಕಾಲುಗಳ ಮೇಲೆ ಕೆಮರೋಸೆಪ್ಟರ್ಸ್ಗಳೆಂದು ಕರೆಯುವ ಸಣ್ಣ ಸೆನ್ಸಾರ್ಗಳನ್ನು ಹೊಂದಿರ್ತವೆ. ಈ ಸೆನ್ಸಾರ್ಸ್ಗಳು ಅವು ಹೂವಿನ ಮೇಲ್ಮೈ ಮೇಲೆ ಇಳಿದಾಗ ಆ ಮೇಲ್ಮೈನ ರುಚಿ ನೋಡೋದಕ್ಕೆ ಸಹಾಯ ಮಾಡ್ತವೆ. ಮೊಟ್ಟೆಗಳನ್ನ ಇಡೋದಕ್ಕೆ ಮತ್ತು ಮಕರಂದ ಹೀರೋದಕ್ಕೆ ಸರಿಯಾದ ಸಸ್ಯಗಳನ್ನು ಪತ್ತೆ ಹಚ್ಚೋದಕ್ಕೆ ಸಹಾಯ ಮಾಡ್ತವೆ. ಚಿಟ್ಟೆಗಳು ಒಂದು ಎಲೆ ಅಥವಾ ಹೂವಿನ ಮೇಲೆ ಕೂತಾಗ ಅದು ಮೊಟ್ಟೆ ಇಡಲು ಸೂಕ್ತವಾದ ಸ್ಥಳವೇ ಅಥವಾ ಹೂವು ಅಗತ್ಯವಿರುವ ಸಿಹಿ ಮಕರಂದನ ಹೊಂದಿದೆಯೇ ಅನ್ನೋದನ್ನು ತಕ್ಷಣ ಹೇಳಿಬಿಡ್ತವೆ. ಈ ಸಾಮರ್ಥ್ಯ ಚಿಟ್ಟೆಗಳ ಉಳಿವಿಗೆ ನಿರ್ಣಾಯಕ ಪಾತ್ರನ ವಹಿಸುತ್ತೆ. ನೀವು ಮುಂದೆ ಚಿಟ್ಟೆಗಳು ಹೂವಿನ ಮೇಲೆ ಕೂತಿರೋದನ್ನು ನೋಡಿದಾಗ ಈ ಫ್ಯಾಕ್ಟ್ನ ನೆನಪು ಮಾಡ್ಕೋತೀರಿ ಅನ್ಕೋತೀನಿ. ನಿಮಗೆ ಗೊತ್ತಾ ನಗೋದ್ರಿಂದ ಜನ ಸಾಯ್ಬೋದು ಅಂತ? ಹೌದು, ನಗೋದ್ರಿಂದ ಸಾವು ಕೂಡ ಸಂಭವಿಸ್ಬೋದು. ಹಾಗಂತ ಜೀವನದಲ್ಲಿ ಎಂಜಾಯ್ ಮಾಡ್ತಾ ನಗೋದನ್ನು ಬಿಡಬೇಡಿ. ಸಾಮಾನ್ಯವಾಗಿ ತೀವ್ರವಾಗಿ ನಗೋದ್ರಿಂದ ಹಾರ್ಟ್ ಅಟ್ಯಾಕ್ ಸಂಭವಿಸಿದೆ ಅಂತ ಕೆಲವು ಬೆರಳೆಣಿಕೆಯಷ್ಟು ಕೇಸ್ಗಳು ರಿಪೋರ್ಟ್ ಆಗಿದ್ದಾವೆ. ಸಾಮಾನ್ಯವಾಗಿ ಜನರು ನಗೋದ್ರಿಂದ ಮೂರ್ಛೆ ಹೋಗ್ತಾರೆ. ಇದು ಗಾಯಗಳನ್ನು ಉಂಟು ಮಾಡ್ಬೋದು. ನಾರ್ಕೋಲೆಪ್ಸಿ ಪೀಡಿತರು ನಗು ಅಥವಾ ಇತರ ಬಲವಾದ ಭಾವನೆಗಳಿಗೆ ಒಳಗಾಗಿ ತಾತ್ಕಾಲಿಕವಾಗಿ ತಮ್ಮ ಪ್ರಜ್ಞೆಯನ್ನು ಕಳೆದುಕೊಳ್ಳಬಹುದು ಅಂತ ಕೆಲವು ಘಟನೆಗಳು ವರದಿಯಾಗಿವೆ. ಕೆಲವೊಂದು ಕಡೆ ಕಂಟ್ರೋಲ್ ಮಾಡೋಕೆ ಆಗದಿರೋ ನಗುವಿನಿಂದ ಮೆದುಳಿನ ಮೇಲೆ ತೀವ್ರ ಡ್ಯಾಮೇಜ್ ಉಂಟಾಗಿವೆ ಅಂತ ಘಟನೆಗಳು ಕೂಡ ವರದಿಯಾಗಿವೆ.
ವಿಡಿಯೋನ ಪೂರ್ತಿ ನೋಡೋದಕ್ಕೆ ನನ್ನ ಧನ್ಯವಾದಗಳು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನಲ್ನ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಕುತೂಹಲಕಾರಿಯಾದ ಫ್ಯಾಕ್ಟ್ಗಳೊಂದಿಗೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ಅಲ್ಲಿವರೆಗೂ ಓಕೆ ಬಾಯ್, ಮತ್ತೆ ಸಿಗೋಣ.